ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಗು, ಹಣದ ಸಮಸ್ಯೆ ಹೋಗುವ ದಾರಿ ಉಪಾಯ ಇಲ್ಲಿದೆ. ಒಮ್ಮೆ ನಿನ್ನ ಸಾಯಿ ಚಾವಡಿ ಫೋಟೋವನ್ನ ಮುಟ್ಟಿ ದುಡ್ಡಿನ ಸಮಸ್ಯೆ ದೂರವಾಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಸಾಯಿಯಪ್ಪ ನಮ್ಮೆಲ್ಲರಿಗೋಸ್ಕರ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಸಾಯಿಯಪ್ಪ ಯಾರ ಜೀವನದಲ್ಲಿ ಕಷ್ಟಗಳು, ಸಮಸ್ಯೆಗಳು ಅಥವಾ ಹಣದ ಸಮಸ್ಯೆಗಳು ಇದೆಯೋ ಅದರಿಂದ ಎಷ್ಟು ನೋವನ್ನು ಅನುಭವಿಸುತ್ತಿದ್ದಾರೋ ಅದರ ಬಗ್ಗೆ ಸಾಯಿಯಪ್ಪ ಇವತ್ತು ಒಂದು ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ನಾವು ಯೋಚನೆ ಮಾಡಿ ಸಾಯಿಯಪ್ಪ ಮುಂದೆ ಬೇಡ್ಕೊಂತ ಸಾಯಿಯಪ್ಪ ಹೇಳ್ದಂಗೆ ಸಾಯಿ ಚಾವಡಿನ ಮುಟ್ಟೋಣ. ಯಾಕಂದ್ರೆ ಸಾಯಿ ಚಾವಡಿ ಏನು ಅನ್ನೋದು Shirdi ಗೆ ಯಾರ್ಯಾರು ಹೋಗಿರ್ತಾರೋ ಅವರಿಗೆ ಈ ಸಾಯಿ ಚಾವಡಿ ಅನ್ನೋದು ಏನು ಅನ್ನೋದು ಗೊತ್ತಾಗಿರುತ್ತೆ. ಸಾಯಿಯಪ್ಪ ಪ್ರತಿ ವಾರದಲ್ಲಿ ದಿನ ಬಿಟ್ಟು ದಿನ ಅಲ್ಲಿ ಹೋಗಿ ಮಲ್ಕೊಂತ ಇದ್ರಂತೆ. ಅಂತ ಸ್ಥಳನ ಇವತ್ತು ಸಾಯಿಯಪ್ಪ ಮುಟ್ಟಿ ಅಂತ ಹೇಳ್ತಾ ಇದ್ದಾರೆ. ನಮಗಿರುವ ಹಣದ ಸಮಸ್ಯೆ ಯಾವ ರೀತಿ ದೂರ ಮಾಡುತ್ತಾರೋ ಈಗ ಕೇಳೋಣ. ಮಗು, ಮೊದಲು ಈ Sai ಮಾತು ಕೇಳಿ, ನಿನ್ನ ಜೀವನ ಸಂತೋಷವಾಗಿ ಇರುತ್ತದೆ. ಪ್ರತಿದಿನ ಈ Sai ನಾಮಸ್ಮರಣೆ ಮಾಡುತ್ತಾ ನಿನ್ನ ಜೀವನ ಶೈಲಿ ಬದಲಾಯಿಸ್ಕೊಳ್ಳಿ. ಜೀವನ ಯಾವಾಗ್ಲೂ ಸಂತೋಷವಾಗಿರಬೇಕು ಅಂದ್ರೆ ನೀನು ತಾಳ್ಮೆದಿಂದ ಇರೋ ಕಷ್ಟಗಳನ್ನ ಅನುಭವಿಸಬೇಕು. ಗರ್ವ ಮತ್ತು ಅಹಂ ಇವ ಎರಡೂ ಇರೋರು ಜೀವನದಲ್ಲಿ ಸಂತೋಷವಾಗಿ ಇರೋದಿಲ್ಲ. ಈ ಸಂತೋಷಕ್ಕೆ ಕಾರಣ ನೀನು ಒಳ್ಳೆಯತನವಾಗಿ ಇರಬೇಕು. ತಾಳ್ಮೆದಿಂದ ಏನೇ ಕಷ್ಟ ಬಂದ್ರೂ ಅನುಭವಿಸಬೇಕು. ಆಗ ನಿನಗಿರೋ ಅಂಥ ಕಷ್ಟಗಳು ಕಾಣಿಸೋದಲ್ಲ, ಭಗವಂತ ಎಲ್ಲ ನೋಡ್ತಾ ಇರ್ತಾರೆ. ಈಗ ನೀನೇನ್ ಕೇಳುತ್ತಿರ್ತೀಯೋ ಅದು ಖಂಡಿತ ಭಗವಂತ ಕೊಡ್ತಾರೆ. ಅದರಲ್ಲಿ ನ್ಯಾಯ ಇರಬೇಕು. ಒಳ್ಳೆಯ ಮನಸ್ಸಿದ್ದರೆ ಬೇರೆಯವರ ಶಾಪವು ಆಶೀರ್ವಾದವಾಗುತ್ತದೆ. ಇದು ನೆನಪಿರಲಿ. ಜೀವನ ನೀನು ಯಾವ ರೀತಿ ಬದಲಾಯಿಸ್ಕೊಂತೀಯೋ ಅದೇ ರೀತಿ ನಿನ್ನ ಜೀವನ ಬದಲಾವಣೆ ಆಗುತ್ತದೆ. ಸಿಗುವ ಸಮಯದಲ್ಲಿ ಸಾಧಿಸುವ ಪ್ರಯತ್ನವಿರಲಿ. ಇದು ಎಂದಿಗೂ ಮರೆಯಬೇಡಿ. ಮಗು, ಹಣ, ಒಡವೆ, ವಸ್ತ್ರ, ಬಂಧು ಬಾಂಧವರು ಯಾವ ಕ್ಷಣದಲ್ಲಾದರೂ ನಿಮ್ಮನ್ನು ಕೈ ಬಿಡಬಹುದು. ಇವೆಲ್ಲ ಅಶಾಶ್ವತ. ಆದರೆ ದೇವರು ಮಾತ್ರ ಯಾವ ರೂಪದಲ್ಲಾದರೂ ನಿಮ್ಮ ಕೈ ಹಿಡಿಯುತ್ತಾನೆ. ಇದು ಮಾತ್ರ ಶಾಶ್ವತ. ಅದಕ್ಕೆ ಮನುಷ್ಯರನ್ನು ನಂಬೋದು ಬಿಡಬೇಕು. ಮೊದಲು ತಾಳ್ಮೆದಿಂದ ಆ ಭಗವಂತ ಕೊಟ್ಟಿರುವಂತ ನೀ ಸ್ಥಿತಿಗತಿನ ನೀನು ಖಂಡಿತ ಅನುಭವಿಸಬೇಕು. ಅದು ತೃಪ್ತಿಯಿಂದ ನೀನು ಅನುಭವಿಸಿದ್ರೇನೆ ನಿನಗೂ ಸಂತೋಷ ಅನ್ನೋದು ಸಿಗುತ್ತೆ. ನಿನ್ನ ಪರಿಸ್ಥಿತಿಗೆ ಕೆಟ್ಟಿರುವಾಗ ಸಮಯ ಮತ್ತು ದೇವರನ್ನು ಬಲವಾಗಿ ನಂಬು. ಯಾಕಂದರೆ ಸಮಯಕ್ಕೆ ಕಲ್ಲಿದ್ದಲನ್ನು ವಜ್ರವನ್ನಾಗಿ ಪರಿವರ್ತಿಸುವ ಶಕ್ತಿ ಇದೆ. ಪ್ರತಿ ಮನುಷ್ಯ ಜೀವನದಲ್ಲಿ ನಂಬಿಕೆ ತುಂಬಾ ಮುಖ್ಯ. ಜೀವನದಲ್ಲಿ ಕೆಲವೊಬ್ಬರು ಮೊದಲು ಕೆಟ್ಟ ವ್ಯಕ್ತಿಗಳನ್ನು ನಂಬಿ ಮೋಸ ಹೋಗುತ್ತಾರೆ. ನಂತರ ಒಳ್ಳೆಯ ವ್ಯಕ್ತಿಗಳು ಸಿಕ್ಕಿದ್ರೆ ಅವ್ರನ್ನ ನಂಬೋದನ್ನ ಬಿಟ್ಟು ಬಿಡ್ತಾರೆ. ಇಂಥ ಜೀವನದಲ್ಲಿ ಜನರು ಅವರ ಕಷ್ಟಗಳನ್ನ ತಾನಾಗೆ ಅವರು ಅನುಭವಿಸೋಕ್ಕೆ ದಾರಿ ಸಿಗೋ ಅಂತ ಮಾಡ್ಕೊಂತಾರೆ. ನಿಮಗೋಸ್ಕರ ನೀವು ಬದುಕಿ, ನಿಮ್ಮ ತಂದೆ ತಾಯಿಗೋಸ್ಕರ ಬದುಕಿ. ಬೇರೆ ಯಾರೂ ಶಾಶ್ವತವಲ್ಲ. ನಿಮ್ಮ ಉಪಯೋಗ ಮುಗಿದ ಮೇಲೆ ಎಲ್ಲರೂ ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ಇದೇ ಜೀವನ. ನೀವು ಯಾರ ಮೇಲೆ ಅತಿಯಾದ ವಿಶ್ವಾಸ ಇಡಬೇಡಿ. ಮಗು, ನಮ್ಮವರು ಎಂಬವರೇ ನಾಳೆ ಶತ್ರುಗಳಾಗಬಹುದು. ಕರುಣೆ ಮತ್ತು ಒಳ್ಳೆಯತನ ನಿಮ್ಮ ಜೊತೆಗಿರಬೇಕು. ದೇವರು ನಿಮಗೆ ಕಷ್ಟಗಳನ್ನು ಕೊಟ್ಟರೂ ಸಹ ಕೊನೆಗೂ ನಿಮ್ಮ ಕೈ ಹಿಡಿಯೋದು ಆ ಭಗವಂತ ಮಾತ್ರ. ನಿನ್ನ ಜೀವನಕ್ಕೆ ಒಂದು ಸಾರ್ಥಕ ಇರಬೇಕು ಅಂದ್ರೆ ನೀನು ಯಾವಾಗ್ಲೂ ಸಂತೋಷವಾಗಿ ಇನ್ನೊಂದು ಜೀವಿಯಲ್ಲಿ ಭಗವಂತನ ನೋಡುತ್ತಾ ಇರಬೇಕು. ಯಾವುದು ನಿನ್ನ ಭಾಗ್ಯದಲ್ಲಿದೆಯೋ ಅದು ನಿನಗೆ ಸಿಕ್ಕೇ ತೀರುತ್ತದೆ. ಯಾವುದು ನಿನ್ನದಲ್ಲವೋ ಅದು ನೀ ಎಷ್ಟೇ ಪ್ರಯತ್ನಿಸಿದ್ರೂ ಕೂಡ ಸಿಗಲಾರದು. ಚಿಂತೆ ಬೇಡ. ನಿನಗೆ ಜೀವನದಲ್ಲಿ ಬರೋದೆಲ್ಲವೂ ಕೂಡ ಬಂದಂತೆ ಸ್ವೀಕರಿಸು ಮಗು. ಇದು ಏನು ಶಾಶ್ವತವಲ್ಲ. ಈ ಜೀವನ ಭಗವಂತ ಎಲ್ಲಿವರೆಗೂ ನಡೆಸುತ್ತಾರೋ ಅದು ನಮಗೆ ಗೊತ್ತಾಗಲ್ಲ. ಅಲ್ಲಿವರೆಗೂ ನಾವು ಸಂತೋಷವಾಗಿರಬೇಕು. ನಿನ್ನ ಜೀವನಕ್ಕೆ ಏನು ಬೇಕು ಅನ್ನೋದು ನಾನು ತಿಳಿಸಿಕೊಡ್ತೀನಿ. ಮೊದಲು ನೀನು Shirdi ಗೆ ಬಾ. Shirdi ಗೆ ಬಂದು ನನ್ನ ದರ್ಶನ ಪಡೆದ ನಂತರ ಖಂಡಿತ ನಿನ್ನ ಜೀವನ ಪೂರ್ತಿಯಾಗಿ ಬದಲಾವಣೆ ಆಗುತ್ತದೆ. ಮಗು, ಈ Sai ಮೇಲೆ ಪೂರ್ತಿ ನಂಬಿಕೆ ಇರಲಿ. ಇವತ್ತು ನನ್ನ ಮೇಲೆ ನಂಬಿಕೆ ಇಟ್ಟು ಚಾವಡಿನ ಮುಟ್ಟಿದೀಯ. ಈ ಚಾವಡಿಯಲ್ಲಿ ನಿನ್ನ Sai ಕೂತು ನಿನಗೆ ಈ ಸಂದೇಶವನ್ನು ಹೇಳುತ್ತಿದ್ದಾರೆ. ಕಷ್ಟಗಳನ್ನು ಭೇಟಿಯಾದಾಗ ತಾಳ್ಮೆಗೆ ದಾರಿ ಸಿಗುತ್ತೆ. ಅವಮಾನವನ್ನು ಭೇಟಿಯಾದಾಗ ನಿರ್ಣಯಗಳಿಗೆ ದಾರಿ ಸಿಗುತ್ತೆ. ಹಸಿವನ್ನು ಭೇಟಿಯಾದಾಗ ಅನ್ನದ ಬೆಲೆ ಗೊತ್ತಾಗುತ್ತೆ. ಸೋಲನ್ನು ಭೇಟಿಯಾದಾಗ ಗೆಲುವಿನ ದಾರಿ ಸಿಗುತ್ತೆ. ಎಲ್ಲದಕ್ಕೂ ನಿನಗೆ ಬೇಕಾಗಿರೋದು ತಾಳ್ಮೆ. ಕಾಡುವ ಬಡತನ ನಾಳೆ ಹೋಗಬಹುದು, ಇಲ್ಲಿದ ಸಿರಿತನ ಮುಂದೆ ಬರಬಹುದು. ಆದರೆ ಒಮ್ಮೆ ಕಳೆದುಕೊಂಡ ನಂಬಿಕೆ, ವಿಶ್ವಾಸ, ಪ್ರೀತಿ ಮತ್ತೆ ಬರೋದಿಲ್ಲ. ಇದು ಮಾತ್ರ ನಿಜ. ನೀನು ಎಲ್ಲದರಲ್ಲಿ ಚೆನ್ನಾಗಿರ್ತೀಯ, ಕೆಲವೊಂದು ವಿಷಯದಲ್ಲಿ ಮಾತ್ರ ಕೆಲವೊಬ್ಬರಿಗೆ ನೋವನ್ನು ಕೊಡ್ತಾ ಇದೀಯ. ನೀನು ಮಾತಾಡೋ ರೀತಿನ ಬದಲಾಯಿಸ್ಕೊಳ್ಳಿ ಮಗು. ಎಲ್ಲರ ಜೊತೆ ನಗ್ನಗ್ತಾ ಇರಬೇಕು. ನಿನಗೆ ಯಾರಾದ್ರೂ ನೋವು ಕೊಟ್ಟಿದ್ರೆ ತಕ್ಷಣ ಮರ್ತು ಬಿಡಿ. ಅದೆಲ್ಲ ಕೂಡ ಭಗವಂತ ನೋಡ್ತಾ ಇರ್ತಾರೆ. ಯಾರು ಕರ್ಮಗಳು ಅವರೇ ಅನುಭವಿಸಬೇಕು.
ಒಳ್ಳೆಯ ಕೆಲಸವನ್ನು ಮೀರಿದ ಪೂಜೆ ಇಲ್ಲ, ಮಾನವೀಯತೆಯನ್ನು ಮೀರಿಸಿದ ಸಂಪತ್ತು ಇಲ್ಲ. ಮನುಷ್ಯನಿಗೆ ಮರಣ ಇರುತ್ತದೆ, ಆದರೆ ಒಳ್ಳೆಯತನಕ್ಕೆ ಮರಣ ಇರೋದಿಲ್ಲ. ಮನುಷ್ಯನಲ್ಲಿ ಒಳ್ಳೆಯತನ ಕಾಣಿಸಿದರೂ ಪ್ರಶಂಸಿಸುವುದಕ್ಕೆ ಯಾರೂ ಬಾಯಿ ತೆರೆಯೋದಿಲ್ಲ. ಅದೇ ಆತನಲ್ಲಿ ಕಾಣಿಸದ ಕೆಟ್ಟದನ್ನು ಚರ್ಚೆ ಮಾಡಿದರೆ ಮಾತ್ರ ಮೂಗನಿಗೆ ಕೂಡ ಮಾತುಗಳು ಬರುತ್ತವೆ. ಅಂತ ಜನರು ನಮ್ಮ ಸುತ್ತು ಇರುವಾಗ ನೀವು ತುಂಬಾ ಅಪ್ರಮತ್ತವಾಗಿ ಇರಬೇಕು. ಎಲ್ಲರ ಜೊತೆ ನಿನ್ನ ಕಷ್ಟಗಳನ್ನು, ನಿನ್ನ ಸಂತೋಷಗಳನ್ನು ಏನು ಹಂಚ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಡಿ. ಎಲ್ಲರೂ ನಮ್ಮವರು ಅಂತ ತುಂಬಾ ಯೋಚನೆ ಮಾಡಿ ಅವರನ್ನು ಜಾಸ್ತಿ ಹಚ್ಕೊಳ್ಳೋದು ಏನು ಮಾಡಕ್ಕೆ ಹೋಗಬೇಡಿ. ಮಗು, ಈ Sai ಹೇಳೋದು ಒಳ್ಳೆಯ ಮಾತುಗಳು. ನೀನು ಆಚರಿಸಿದ್ರೆ ನಿನ್ನ ಜೀವನ ಸಂತೋಷವಾಗಿ ಇರುತ್ತದೆ. ಈ Sai ಮೇಲೆ ಪೂರ್ತಿ ವಿಶ್ವಾಸ, ನಂಬಿಕೆ ಇದ್ರೆ ಇವತ್ತು ನಾನು ಹೇಳಿರೋ ಈ ಸಂದೇಶವನ್ನು ನೀನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಹೇಗೆ ಇರಬೇಕು ಅನ್ನೋದು ಕಲಿಬೇಕು. ಮಗು, ಇದು ನಿನಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ನಂಬುತ್ತಿದ್ದೀನಿ. ಮತ್ತೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.